ರಾಜ್ಯಾದ್ಯಂತ ದೇಗುಲಗಳಲ್ಲಿ ವಸ್ತ್ರ ಸಂಹಿತೆಯನ್ನ ಜಾರಿಗೆ ತರಬೇಕು ಅನ್ನೋ ಅಭಿಯಾನವನ್ನ ಶುರು ಮಾಡಲಾಗಿದೆ. ಈ ಬಗ್ಗೆ ಮಾತನಾಡೋದಕ್ಕೆ ದೇವಸ್ಥಾನಗಳ ಮಹಾಸಂಘದ ರಾಜ್ಯ ಸಂಯೋಜಕರಾದಂತಹ Mohan ಅವರು ಇದ್ದಾರೆ. ನಮಸ್ತೆ ಸರ್. ಓಕೆ ಸರ್, ಈಗ ಮೊದಲಿಗೆ ಯಾವ ರೀತಿ ನಿಮ್ಮ ಅಭಿಯಾನ ನಡೆಯುತ್ತೆ, ನಿಮ್ಮ ಅಭಿಯಾನದ ಬಗ್ಗೆ ಹೇಳಿ.
ಮುಖ್ಯವಾಗಿ ಈ ದೇವಸ್ಥಾನಗಳ ಮಹಾಸಂಘದಿಂದ ನಾವು ಅಧಿವೇಶನವನ್ನು ಮಾಡಿದಾಗ ಸುಮಾರು ಎಂಟುನೂರು ದೇವಸ್ಥಾನದ ವಿಶ್ವಸ್ತರು ಸೇರಿ ಇವತ್ತು ದೇವಸ್ಥಾನಗಳಲ್ಲಿ ಭಕ್ತಾದಿಗಳಿಗೆ ವಸ್ತ್ರ ಸಂಹಿತೆಯನ್ನು ಅಳವಡಿಸ್ಕೊಳ್ಬೇಕು. ಒಟ್ಟಾರೆ ಯಾವ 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 ಅಸಭ್ಯ, ಅಶ್ಲೀಲ ಈ ಎಲ್ಲ ಡ್ರೆಸ್ಗಳನ್ನು ಹಾಕೊಂಡು ದೇವಸ್ಥಾನಕ್ಕೆ ಬರ್ತಾರೆ. ದೇವಸ್ಥಾನದ ಪಾವಿತ್ರ್ಯತೆ, ಸಾನ್ನಿಧ್ಯ, ಚೈತನ್ಯ, ಸಾತ್ವಿಕತೆ ಅದರಿಂದ ನಷ್ಟ ಆಗತ್ತೆ. ಹಾಗಾಗಿ ದೇವಸ್ಥಾನದ ಪರಂಪರೆ ರಕ್ಷಣೆ ದೃಷ್ಟಿಯಿಂದ ಇವತ್ತು ಭಕ್ತಾದಿಗಳಿಗೊಂದು ಡ್ರೆಸ್ ಕೋಡ್ ಅನ್ನ ಮಾಡಬೇಕು ಹೇಳುವ ಅಭಿಯಾನವನ್ನ ವಿಶ್ವಸ್ತರೇ ಕೇಳ್ಕೊಂಡಿದ್ರಿಂದ ಮಹಾಸಂಘ ಆ ನಿರ್ಣಯವನ್ನು ತೆಗೆದುಕೊಂಡಿದೆ. ಈಗ ನಾವು ಇದರಲ್ಲಿ ನಮ್ಮ Bengaluru ಇನಲ್ಲಿ ಸುಮಾರು ಒಂದು ಐವತ್ತು ದೇವಸ್ಥಾನಗಳಲ್ಲಿ, ನಮ್ಮ ರಾಜ್ಯದಲ್ಲಿ ಐದ್ನೂರು ದೇವಸ್ಥಾನಗಳಲ್ಲಿ ಮುಂದಿನ ಒಂದು ತಿಂಗಳಿನಲ್ಲಿ ಈ ವಸ್ತ್ರ ಸಂಹಿತೆ ಅಳವಡಿಸುವ ಅಭಿಯಾನವನ್ನ ಮಾಡ್ತಾ ಇದ್ದೇವೆ. ಇದರಲ್ಲಿ ಮುಖ್ಯವಾಗಿ ಪುರುಷರು ಬರುವಾಗ ಸಾತ್ವಿಕ ಪರಂಪರೆ ಅಂದ್ರೆ ಜುಬ್ಬ, ಪೈಜಾಮ, ಮುಖ್ಯವಾಗಿ ಶರ್ಟ್, ಪ್ಯಾಂಟ್ ಇತ್ಯಾದಿಗಳು ಧರಿಸಿ ಬರಲಿ. ಸ್ತ್ರೀಯರಾದ್ರೆ ಸೀರೆ ಇರ್ಬೋದು, ಚೂಡಿದಾರ ಇರ್ಬೋದು, ಅದರಲ್ಲಿ ಭಾರತೀಯ ಉಡುಪುಗಳನ್ನು ಧರಿಸಿ ಬರ್ಬೇಕು. ಯಾವುದೇ ರೀತಿಯಲ್ಲಿ ಹರಿದ ಜೀನ್ಸ್ಗಳನ್ನು ಹಾಕೊಂಡು ಬರೋದು, ಮಿಡಿಗಳನ್ನು ಹಾಕ್ಬಾರ್ದು, ಹಾಕೋ ಸ್ಲೀವ್ಲೆಸ್ ಶರ್ಟ್ಗಳನ್ನು ಹಾಕೊಂಡು ಬರೋದು, ಈ ರೀತಿ ಅಸಭ್ಯ, ಅಶ್ಲೀಲ, ಅಶೋಭನೀಯ ಯಾವುದೇ ರೀತಿ ಡ್ರೆಸ್ಗಳನ್ನು ಹಾಕೊಂಡು ಬರಬಾರ್ದು. ಯಾಕೆಂದ್ರೆ ದೇವಸ್ಥಾನದಲ್ಲಿ ಪ್ರತಿದಿನ ಪೂಜೆ, ಹೋಮ, ಹವನ ಇತ್ಯಾದಿಗಳಿಂದ ದೇವರ ಸಾನ್ನಿಧ್ಯ, ಚೈತನ್ಯ ನಿರ್ಮಾಣ ಆಗತ್ತೆ. ಭಕ್ತಾದಿಗಳು ಆ ಚೈತನ್ಯವನ್ನು ಗ್ರಹಣ ಮಾಡ್ಲಿಕ್ಕೆ ಬರ್ತಾರೆ. ಯಾವಾಗ ಅಸಭ್ಯ, ಅಶ್ಲೀಲ ಈ ತರ ಡ್ರೆಸ್ಗಳನ್ನು ಹಾಕೊಂಡು ಬರ್ತಾರೆ, ಅದರಿಂದಾಗಿ ಭಕ್ತರ ಗಮನ ಬೇರೆ ಕಡೆ ಹೋಗತ್ತೆ. ಅವರಿಗೂ ಸಹ ಆ ಒಂದು ದೇವರ ದರ್ಶನಕ್ಕೆ ಬಂದಂತ ಉದ್ದೇಶವೂ ಸಫಲ ಆಗುದಿಲ್ಲ. ಮತ್ತೆ ಯಾರು ಆ ಡ್ರೆಸ್ಗಳನ್ನ ಅಸಾತ್ವಿಕ ಹಾಕೊಂಡು ಬರ್ತಾರೆ, ಅದರ ದೇವರ ಚೈತನ್ಯದ ಗ್ರಹಣ ಅವರಿಗೆ ಪೂರ್ಣ ರೀತಿ ಆಗುದಿಲ್ಲ. ಹಾಗಾಗಿ ದೇವಸ್ಥಾನದ ಪರಂಪರೆ ರಕ್ಷಣೆ, ಭಕ್ತಾದಿಗಳಿಗೆ ದೇವಸ್ಥಾನ ದರ್ಶನ ಪೂರ್ಣ ರೀತಿ ಲಾಭ ಆಗ್ಬೇಕು ಅನ್ನೋ ದೃಷ್ಟಿಯಿಂದ ವಸ್ತ್ರ ಸಂಹಿತೆ ಅಳವಡಿಸ್ಕೊಳ್ಬೇಕು ಹೇಳುವ ನಾವು ಅಭಿಯಾನವನ್ನ ಮಾಡಿದ್ದೇವೆ. ಯಾಕಂದ್ರೆ ಪ್ರತಿಯೊಂದು ವಿಷಯಗಳಲ್ಲಿ ಈಗ ಪೊಲೀಸ್ ಸ್ಟೇಷನ್ ಇರ್ಬೋದು, ಕೋರ್ಟ್ ಇರ್ಬೋದು, ಶಾಲೆ ಇರ್ಬೋದು, ಪ್ರತಿಯೊಂದು ಕಡೆಗಳಲ್ಲಿ ವಸ್ತ್ರ ಸಂಹಿತೆ ಇದೆ. ಹೀಗಿರುವಾಗ ನಮ್ಮ ಧರ್ಮ, ನಮ್ಮ ಜೀವನ, ನಮ್ಮ ರಾಷ್ಟ್ರವನ್ನೇ ಕಾಪಾಡುವಂತ ಭಗವಂತನ ಸನ್ನಿಧಾನದಲ್ಲಿ ವಸ್ತ್ರ ಸಂಹಿತೆ ಅತ್ಯಂತ ಅಗತ್ಯತೆ ಇದೆ ಅಂತೇಳಿ ಈ ಅಭಿಯಾನನ ವಿಶ್ವಸ್ತರು, ಅರ್ಚಕರು, ಧರ್ಮದರ್ಶಿಗಳು ಸೇರಿ ನಾವೆಲ್ಲ ದೇವಸ್ಥಾನ ಮಹಾಸಂಘದ ಆಶ್ರಯದಲ್ಲಿ ನಾವು ಮಾಡ್ತಾ ಇದ್ದೇವೆ.
ಯಾವ ರೀತಿನಲ್ಲಿ ನಿಮ್ಮ ಅಭಿಯಾನವನ್ನ ನಡೆಸ್ತೀರಾ ಅಂತ?
ಇದರಲ್ಲಿ ಮುಖ್ಯವಾಗಿ ನಾವು ಜನಜಾಗೃತಿ ಮೂಲಕ ಮೂಡಿಸ್ಲಿಕ್ಕಿದ್ದೇವೆ. ಒಂದು, ದೇವಸ್ಥಾನಗಳಲ್ಲಿ ವಸ್ತ್ರ ಸಂಹಿತೆ ಏನೇನ್ ಇರ್ಬೇಕು, ಯಾವ್ಯಾವ ಡ್ರೆಸ್ ಅನ್ನು ಹಾಕೊಂಡು ಬರ್ಬೇಕು, ಯಾವುದೇ ಡ್ರೆಸ್ ಹಾಕೊಂಡು ಬರಬಾರ್ದು, ಒಂದು ಫಲಕವನ್ನ, ಒಂದು ಫ್ಲೆಕ್ಸ್ ಫಲಕವನ್ನ ದೇವಸ್ಥಾನದಲ್ಲಿ ಹಾಕ್ತೇವೆ. ಎರಡನೇದಾಗಿ ಭಕ್ತಾದಿಗಳಿಗೆ ತೀರ್ಥ ಪ್ರಸಾದ ಕೊಡುವಾಗ ಅವರಿಗೆ ಸಾತ್ವಿಕ ಉಡುಪುಗಳ ಉಡುಪುಗಳ ಬಗ್ಗೆ ಭಕ್ತಾದಿಗಳಿಗೆ ಜನಜಾಗೃತಿ ಮೂಡಿಸ್ತೇವೆ. ಹಬ್ಬ, ಉತ್ಸವ, ಆರತಿ ಸಮಯದಲ್ಲಿ ಸಾಮೂಹಿಕವಾಗಿ ಒಂದು ಪ್ರವಚನದ ಮೂಲಕ ಭಕ್ತಾದಿಗಳಿಗೆ ವಸ್ತ್ರ ಸಂಹಿತೆ ಬಗ್ಗೆ ಜನಜಾಗೃತಿಯನ್ನು ಆ ದೇವಸ್ಥಾನದ ವಿಶ್ವಸ್ತರು, ಅರ್ಚಕರು ಮಾಡ್ಲಿಕ್ಕಿದ್ದಾರೆ. ಜಾತ್ರೆ ಸಂದರ್ಭದಲ್ಲಿ ವಿಶೇಷವಾಗಿ ಇದ್ರ ಬಗ್ಗೆನೇ ಧರ್ಮ ಜಾಗೃತಿ ಕಾರ್ಯಕ್ರಮಗಳನ್ನು ಮಾಡುವ ಮೂಲಕ ಪತ್ರಿಕಾ ಪರಿಷತ್ತು, ದೇವಸ್ಥಾನದ ಸಾಮಾಜಿಕ ಜಾಲತಾಣಗಳ ಮೂಲಕ ಭಕ್ತಾದಿಗಳಿಗೆ ಅರಿವು ಮೂಡಿಸ್ತೇವೆ. ಆ ಮೂಲಕ ಇದನ್ನ ಪೂರ್ಣ ರೀತಿಯಲ್ಲಿ ಒಪ್ ಸಮಾಜ, ಭಕ್ತಾದಿಗಳು, ದರ್ಶನಾರ್ಥಿಗಳು ಒಪ್ಪುವ ರೀತಿಯಲ್ಲಿ ನಾವು ಇದನ್ನ ಮಾಡ್ತೇವೆ.
ಈಗ ಅವ್ರು ಆ ಆ ರೀತಿ ಒಂದು ನಿಯಮನ ಪಾಲನೆ ಮಾಡ್ಲಿಲ್ಲ ಅಂದ್ರೆ ಯಾವ ರೀತಿ ಕ್ರಮವನ್ನ ತೆಗೆದುಕೊಳ್ತೀರಾ?
ನಾವು ಆದಷ್ಟು ಅವರಲ್ಲಿ ವಿನಂತಿ ಮಾಡ್ತೇವೆ. ಒಂದೊಮ್ಮೆ ಮಾಡ್ಲಿಲ್ಲ ಅಂತ ಹೇಳಿದ್ರೆ ಈಗ ಕೆಲವು ದೇವಸ್ಥಾನಗಳಲ್ಲಿ ಅವರಿಗೆ ಪರ್ಯಾಯವಾಗಿ ಈ ತರ ಸಾತ್ವಿಕ ಉಡುಪುಗಳನ್ನು ಸಹ, ಶಾಲೆ ಇರ್ಬೋದು ಇತ್ಯಾದಿಗಳನ್ನ ವ್ಯವಸ್ಥೆ ಮಾಡಿದ್ದಾರೆ. ಆ ತರ ವ್ಯವಸ್ಥೆನ ಆಯಾ ದೇವಸ್ಥಾನದವರು ಮಾಡ್ಲಿಕ್ಕಿದ್ದಾರೆ. ಒಂದೊಮ್ಮೆ ಮಾಡ್ಲಿಲ್ಲ ಅಂತ ಹೇಳಿದ್ರೆ ಅವರಿಗೆ ಈ ಬಾರಿ ಅವಕಾಶ ಕೊಟ್ಟರೆ ನೆಕ್ಸ್ಟ್ ಟೈಮ್ ತಿದ್ಕೊಳ್ಳಿಕ್ಕೂ ಸಹ ಅವಕಾಶ ಇರತ್ತೆ. ಅವರು ಆ ಆ ತರ ಅವಕಾಶಗಳಿರತ್ತೆ. ಹಾಗಾಗಿ ಇದನ್ನ ಆದಷ್ಟು ಜನಜಾಗೃತಿ ಮೂಲಕನೇ, ಅವರಿಗೆ ಅರಿವು ಮೂಡಿಸುವ ಮೂಲಕನೇ, ಮಹತ್ವವನ್ನು ಹೇಳುವ ಮೂಲಕ ನಾವು ಅದನ್ನ ಮನದಟ್ಟು ಮಾಡುವಂತ ಪ್ರಯತ್ನ, ಕನ್ವಿನ್ಸ್ ಮಾಡುವಂತ ಪ್ರಯತ್ನವನ್ನು ಮಾಡ್ತೇವೆ.
ಈಗ ವಿದೇಶಿಗರು ಬರ್ತಾರೆ ಪ್ರವಾಸಕ್ಕೆ ಅಂತ ಸಾಕಷ್ಟು ಜನ ಬರ್ತಾರೆ, ಅವ್ರಿಗೆ ಇದ್ರ ಬಗ್ಗೆ ಗೊತ್ತಿರೋದಿಲ್ಲ, ಅವರು ಅಂತಹ ಡ್ರೆಸ್ಗಳನ್ನು ತಂದಿರೋದಿಲ್ಲ, ಆವಾಗ ಏನ್ ಮಾಡ್ತೀರಾ ಅಂತ?
ಹ್ಮ್. ಸಾಮಾನ್ಯವಾಗಿ ವಿದೇಶಿಗರು ಹೇಗೆ ಅಂತ ಹೇಳಿದ್ರೆ, ಈಗ ಹಳೆ ದೇವಸ್ಥಾನ, ಎ ಎಸ್ ಐ ದೇವಸ್ಥಾನ, ಪುರಾತತ್ವ ಇಲಾಖೆಯಲ್ಲಿ ಅಡಿಯಲ್ಲಿ ಬರುವಂತ, ಮತ್ತೆ ಮುಜರಾಯಿ ಇಲಾಖೆ ಅಡಿಯಲ್ಲಿ ಬರುವ ದೇವಸ್ಥಾನಗಳಿಗೆ ಬರ್ತಾರೆ. ಸಾಮಾನ್ಯವಾಗಿ ಪ್ರ ಹಂಪಿ ಇರ್ಬೋದು, ದೊಡ್ಡ ದೊಡ್ಡ ಈ ತರ ದೇವಸ್ಥಾನಗಳಿಗೆ ಬರ್ತಾರೆ. ಹಾಗೆ ನಾವು ಪುರಾತತ್ವ ಇಲಾಖೆ ಮತ್ತೆ ಧಾರ್ಮಿಕ ದತ್ತಿ ಇಲಾಖೆ, ನಮ್ಮ ರಾಮಲಿಂಗಾರೆಡ್ಡಿ ಅವರನ್ನು ಭೇಟಿ ಮಾಡಿ ಅಲ್ಲಿಯೂ ಸಹ ಇದನ್ನ ಅನ್ವಯ ಮಾಡ್ಬೇಕು. ಯಾಕೆ ಅಂತ ಹೇಳಿದ್ರೆ, ನಾವು ಗೋವಾ ಓಲ್ಡ್ ಚರ್ಚಿಗೆ ಹೋದ್ರೆ ಡ್ರೆಸ್ ಕೋಡ್ ಹಾಕದಿದ್ದವರಿಗೆ ಪ್ರವೇಶನೇ ಇಲ್ಲ. ಕೇರಳದ ಅನಂತ ಪದ್ಮನಾಭ ದೇವಸ್ಥಾನದಲ್ಲಿ ಕಡ್ಡಾಯ ಇದೆ, ತಿರುಪತಿಯಲ್ಲಿ ಕಡ್ಡಾಯ ಇದೆ. ಅಲ್ಲಿ ವಿದೇಶಿಗರು ಬಂದರೂ ಪ್ರವೇಶನ ಇರುವುದಿಲ್ಲ. ಹಾಗಾಗಿ ಮುಂದಿನ ದಿನಗಳಲ್ಲಿ ಇದನ್ನ ನಾವು ಆ ಸ್ಥಳದಲ್ಲಿಯೂ ಸಹ ಅದನ್ನ ಕಟ್ಟುನಿಟ್ಟಾಗಿ ಅನುಷ್ಠಾನ ಮಾಡಬೇಕು ಅನ್ನೋದು ಸರ್ಕಾರದ ಆದೇಶವನ್ನು ಪಾಲನೆ ಮಾಡುವ ಮೂಲಕ, ಹೊರಡಿಸುವ ಮೂಲಕ ಮಾಡ್ಲಿಕ್ಕಿದ್ದೇವೆ.
ಸರ್, ಇವಾಗ ಮುಜರಾಯಿ ಇಲಾಖೆನ ಸಂಬಂಧಪಡುವಂತಹ ದೇಗುಲಗಳಲ್ಲಿ ಈ ನಿಯಮ ಸದ್ಯಕ್ಕಿಲ್ಲ. ಅವರಿಗೆ ಅಂದ್ರೆ ಸರ್ಕಾರಕ್ಕೆ ಯಾವ ರೀತಿನಲ್ಲಿ ನೀವು ಮನವಿಯನ್ನ ಮಾಡ್ತೀರಾ? ಸರ್ಕಾರದಿಂದ ನಿಮ್ಗೆ ಯಾವ ರೀತಿ ಬೆಂಬಲ ಸಿಗುತ್ತೆ ಅಂತ?
ಈಗ ಕರ್ನಾಟಕ ಎಂಡೋಮೆಂಟ್ ಆಕ್ಟ್ ಅಡಿಯಲ್ಲಿ, ಮುಜರಾಯಿ ಆಯ್ ಕಾಯ್ದೆ ಅಡಿ ಅಡಿಯಲ್ಲಿ ದೇವಸ್ಥಾನಗಳಲ್ಲಿ ಧರ್ಮ ಪ್ರಚಾರ ಮಾಡಬೇಕು ಹೇಳುವ ಅಂಶದ ಅಡಿಯಲ್ಲಿ ದೇವಸ್ಥಾನಗಳಲ್ಲಿ ವಸ್ತ್ರ ಸಂಹಿತೆಯನ್ನು ಅಳವಡಿಸ್ಕೊಳ್ಬಹುದು. ಈಗಾಗಲೇ ಧಾರ್ಮಿಕ ದತ್ತಿ ಇಲಾಖೆಯ ರಾಜ್ಯ ಧಾರ್ಮಿಕ ಪರಿಷತ್ನಲ್ಲಿ ಇದರ ಚರ್ಚೆಯಾಗಿದೆ. ಅದನ್ನ ನಾವು ರಾಮಲಿಂಗಾರೆಡ್ಡಿಯವರಿಗೆ ಭೇಟಿ ಮಾಡಿ ಕಾನೂನಲ್ಲಿ ಅವಕಾಶ ಇರೋದ್ರಿಂದ, ಹಿಂದಿನ ಪರಿಷತ್ತಿನ ಮೀಟಿಂಗ್ ಅಲ್ಲಿ ಚರ್ಚೆ ಆಗಿರೋದ್ರಿಂದ ಅದನ್ನ ಅಳವಡಿಸಿ ಒಂದು ವಿಧಿ ವಿಶೇಷವಾದ ಆದೇಶ ಹೊರಡಿಸಿ ಅಂತೇಳಿ ನಾವು ಅದನ್ನ ಅವರಿಗೆ ರಿಕ್ವೆಸ್ಟ್ ಮಾಡ್ತೇವೆ. ಅದನ್ನ ಖಂಡಿತವಾಗಿ ನಮಗೆ ಭರವಸೆ ಇದೆ. ರಾಮಲಿಂಗಾರೆಡ್ಡಿಯವರು ಇತ್ತೀಚೆಗೆ ಸಾ ಅನೇಕ ವಿಚಾರಗಳನ್ನ, ಈಗ ದೇವಸ್ಥಾನದ ಹಣ ದೇವಸ್ಥಾನಕ್ಕೆ ಉಪಯೋಗ ಮಾಡುವಂಥದ್ದು, ದೇವಸ್ಥಾನ ರಾಮ ಮಂದಿರದ ನಿರ್ಮಾಣ ಸಮಯದಲ್ಲಿ ಏನು ಅಲ್ಲಿ ವಿಶೇಷ ಪೂಜೆಗೆ ಅವಕಾಶ ಕೊಟ್ಟಿರುವಂತದ್ದು, ಹೀಗೆ ಹಲವು ಆದೇಶವನ್ನ ದೇವಸ್ಥಾನ ಭಕ್ತಾದಿಗಳಿಗೆ ಪೂರಕವಾದ ಆದೇಶ ಕೊಟ್ಟಿರೋದ್ರಿಂದ ಇದಕ್ಕೂ ಸಹ ಅನುಮೋದನೆ ಕೊಡ್ತಾರೆ ಅಂತ ಹೇಳುವ ಭರವಸೆ ಇದೆ.
ರಾಜ್ಯಾದ್ಯಂತ ಈ ಅಭಿಯಾನವನ್ನ ನೀವು ಕೈಗೊಳ್ತೀರಾ?
ರಾಜ್ಯದಾದ್ಯಂತ ರಾಜ್ಯದ ಮೂವತ್ತು ಜಿಲ್ಲೆಗಳಲ್ಲಿ ಈ ಅಭಿಯಾನವನ್ನು ಪ್ರಾರಂಭ ಮಾಡಿದ್ದೇವೆ. ಈಗ ಐದ್ನೂರು ದೇವಸ್ಥಾನವನ್ನ ಧ್ಯೇಯವನ್ನಾಗಿಟ್ಕೊಂಡು ಮಾಡ್ತಾ ಇದ್ದೇವೆ.
ಧನ್ಯವಾದ.
ಧನ್ಯವಾದ.
ಇದಾಗಿತ್ತು ಇವರ ಮಾತು. Camera person Manjunath. Bengaluru.